ಪ್ರಿಯ ವೀಕ್ಷಕರೇ ಹಾಗೂ ನನ್ನ ಸ್ನೇಹಿತರೆ, ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಇವತ್ತೊಂದು ಜಾಗಕ್ಕೆ ಕರ್ಕೊಂಬಂದಿದ್ದೀನಿ ನಿಮಗೆ. ಇಲ್ಲಿ ನಮ್ಮ ಅಣ್ಣ ಒಬ್ರು ಇದ್ದಾರೆ, ಮುನ್ರಾಜಣ್ಣ. ನಮಸ್ಕಾರ ಮುನ್ರಾಜಣ್ಣ ಅವ್ರಿಗೆ.
ಅಣ್ಣ ನಮಸ್ಕಾರ.
ಅಣ್ಣ, ಏನು ಮಾಡ್ತಾಯಿದ್ದೀರಣ್ಣ ಇವತ್ತು?
ಏನು ಡ್ರಿಪ್ ಹಾಕ್ತಾ ಇದ್ದೀರಿ?
ಡ್ರಿಪ್ ಹಾಕ್ತಾಯಿದ್ದೀರಾ?
ಹ್ಞೂ.
ಹಾಂ, ಯಾವ ಥರ ಹಾಕ್ತಾಯಿದ್ದೀರಣ್ಣ?
ಇದನ್ನ ಇದು ಮೇನ್ ಲೈ ಮೇನ್ ಲೈನಾ, ಇದಕ್ಕೆ ಟೀ ಹಾಕಿದ್ದೀನಿ.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಟೀ ಹಾಕ್ಬಿಟ್ಟು ಡಿವೈಡ್ ಮಾಡ್ತಾಯಿದ್ದೀನಿ.
ಅಣ್ಣ ಹ್ಞೂ, ಅಂದರೆ ಡಿವೈಡ್ ಅಂದರೆ ಅಣ್ಣ ಮೈನ್ ಲೈನ್ಗೆ.
ಮೇನ್ ಲೈನ್ಗೆ ಡ್ರಿಪ್ ಒಂದು,
ಹಾಂ ಹಾಂ
ಇನ್ನೊಂದು sprinkler.
ಹಾಂ
ಡ್ರಿಪ್ಗೆ ಬಂದು ಒಂದು ಗ ವಾಲು,
ಹಾಂ
ಇನ್ನೊಂದು ವಾಲ್ ಬಂದು sprinkler.
ಹಾಂ
sprinkler ತೋರಿಸ್ತೀನಿ ಮತ್ತೆ ಆಮೇಲೆ.
ಹ್ಞೂ ಅಣ್ಣ.
ಇಲ್ಲಿ ಡಿವೈಡ್ರ್ ಬರ್ತದೆ,
ಹ್ಞೂ ಅಣ್ಣ.
ಆಯಿತಾ?
ಹ್ಞೂ ಅಣ್ಣ.
ಇದು ಮುಕ್ಕಾಲು ಅಡಿ ಪೀಸು ಇದು.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಆಮೇಲೆ ಟೀ ಹಾಕ್ತೀನಿ ಇದಕ್ಕೆ.
ಹ್ಞೂ ಅಣ್ಣ. ಟೀ ಅಂದರೆ?
ಇದಕ್ಕೆ ಟೀ ಹಾಕ್ಬಿಟ್ಟು ನಾಲ್ಕು ಡಿವೈಡ್ ಆಗುತ್ತೆ ಇಲ್ಲಿ, ಎರಡು ಈ ಕಡೆ ಎರಡು, ಈ ಕಡೆ ಎರಡು.
ಹಾಂ ಹಾಂ ಹಾಂ. ಆ ಕಡೆ ಎರಡು, ಈ ಕಡೆ ಎರಡು ಡಿವೈಡ್ ಆಗುತ್ತೆ
ಹಾಂ ಹಾಂ ಇದು ಒಂದು ಡ್ರಿಪ್ದು, ಇನ್ನೊಂದು sprinkler.
ಮೈನ್ ಲೈನ್ದು ಸ್ಪ್ರಿಂಕ್ಲರ್ಗೆ.
ಹ್ಞೂ.
ಹ್ಞೂ
ಇವಾಗ ಇಲ್ಲಿ ಟೀ ಹಾಕ್ತಾಯಿದ್ದೀನಿ,
ಹಾಕೋಣ.
ಇದು ಡಿವೈಡ್ ಆಗುತ್ತೆ, ಆಯಿತಾ?
ಹ್ಞೂ ಅಣ್ಣ.
ಹ್ಞೂ. ಇಲ್ಲಿ gatewall ಬರುತ್ತೆ, ಈ ಕಡೆ ಒಂದು gatewall, ಈ ಕಡೆ ಒಂದು gatewall.
ಹ್ಞೂ ಅಣ್ಣ. ಇದ್ರ ಬಗ್ಗೆ ತಿಳಿದಿದ್ರೆ ಮಾತ್ರ ಮಾಡಬೇಕು, ಇಲ್ಲಾಂದ್ರೆ ಮಾಡಬಾರ್ದಲ್ಲ ಮುನ್ರಾಜಣ್ಣ.
ಟೀ ಎತ್ಕೊ, ಟೀ ಹೌದು ಹೌದಣ್ಣ.
ಹ್ಞೂ
ಒಂದು ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋ ಬರ್ತದೆ.
ಹ್ಞೂ ಅಣ್ಣ. ಇದೊಂದು ಡಿವೈಡ್ರ್ ವಾಲ್ದೆ.
ಹಾಂ, ಡಿವೈಡ್ ವಾಲ್
ಹಾಂ
ಆಯಿತಾ?
ಹ್ಞೂ ಅಣ್ಣ, ಹಾಕೋಣ.
ಇಲ್ಲಿ ವಾಲ್ ಹಾಕ್ತೀನಿ.
ಹ್ಞೂ, ಅದಕ್ಕೆ ವಾಲು.
ಹ್ಞೂ
ಹ್ಞೂ, ಈ ಕಡೆ ಡಿವೈಡು, ಆ ಕಡೆ ಡಿವೈಡು.
ಹಾಂ
ನೀವು ಎತ್ತಡ ತಿರ್ಸ್ಕೊಂಡ್ರೆ ಆ ಕಡೆ ಡಿವೈಡ್ ಆಗುತ್ತೆ ನೀರು.
ಹಾಂ ಇದು ನೋಡು, ಇದು ಅಡ್ಡ ತಿರುಗಿಸಿದ್ರೆ ಆಫು
ಅಣ್ಣ. ಹ್ಞೂ ಅಣ್ಣ. ಆಫು.
ಹಿಂಗೆ.
ಹಾಂ,
ಈ ಥರ ನಾಲ್ಕು gatewall ಬರ್ತದೆ, ನಾಲ್ಕು gatewall ಬರ್ತದೆ.
ನಾಲ್ಕು gatewall ಬರ್ತದೆ. ಹ್ಞೂ ಹ್ಞೂ, ನಾಲ್ಕು ಮೂಲೆಗೆ.
ಹ್ಞೂ.
ಆಯಿತಾ?
ಆಯ್ತಣ್ಣ.
ಈ ಕಡೆದು sprinkler, ಈ ಕಡೆ ಡ್ರಿಪ್ಪು.
ಹಾಂ ಹಾಂ. ಈ ಕಡೆದು sprinkler ಗೆ, ಆ ಕಡೆದು ಡ್ರಿಪ್ಗೆ.
ಹಾಂ ಹಾಂ.
ಹಾಂ ಹಾಂ.
ಒಂಚೂರು నువ్వేమన్నా మాట్లాడతావు నువ్వు ఊరికే, నువ్వేమన్నా ಮಾತಾಡ್ತಾವಂಡ?
ಅಣ್ಣ, ನೀವು ಮಾಡ್ತಾರ ನಾನು ನೋಡ್ತಾ ಇದ್ದೀನಿ ಅಣ್ಣ ಅಷ್ಟೇ.
ಹಾಂ, ಮಾಡ್ತಾ ಇರೋ ನೋಡೋದಲ್ಲ, ಅವ್ರಿಗೆ ಹೇಳ್ತಾ ಇರಬೇಕು ಈ ಸ್ಟಡಿಗೈತೆ ಈ ಸ್ಟಡಿ ಐತೆ ಅಂತ.
ನೀವೇನು ಮಾಡ್ತಾ ಇದ್ದೀರ ಅಂತ ನಾನು ನೋಡ್ತಾ ಇದ್ದೀನಿ. ಈ ಸ್ಟಡಿ ನೀವು ಯಾ ನೀವು ಹಾಕಿದ್ರಲ್ಲ, ಅದಕ್ಕೆ ನೀವು ಹೇಳಿದ್ದೀರ ಅಂತೇಳಿ ನಾನು ನೋಡ್ತಾ ಇದ್ದೀನಿ.
ಹಾಂ
ಅದು ಬರೀ ಒಂದೊಂದು ಅಡಿದು ಅಷ್ಟೇ ತಾನೇ?
ಹಾಂ, ಮುಕ್ಕಾಲು ಅಡಿ ಬರೀ ಅಲ್ಲ.
ಬರೀ ಮುಕ್ಕಾಲಡಿ, ಆ ಕಡೆ ಮುಕ್ಕಾಲಡಿ, ಈ ಕಡೆ ಮುಕ್ಕಾಲಡಿ, ನಾಲ್ಕು ನಾಲ್ಕು ಪೈಪು ಪೀಸ್ ಕಟ್ ಮಾಡ್ಕೊಂಡು ಅದಕ್ಕೆ ವಾಲ್ ಜಾಯಿಂಟ್ ಮಾಡ್ತಾಯಿದ್ದೀರಾ.
ಹಾಂ ಹಾಂ ಹಾಂ, ಆ ಥರ ಹೇಳ್ಬೇಕಾ?
ನಾಲ್ಕು ಕಡೆನೂ ಡಿವೈಡ್ ಆಗುತ್ತೆ. ಇದು ಈ ಕಡೆ ಇದಕ್ಕೆ ಡ್ರಿಪ್ಪಿಗೆ, ಹಾಂ, ಇದು ಆ ಕಡೆ ಡ್ರಿಪ್ಪಿಗೆ, ಈ ಕಡೆ sprinkler ಗೆ.
ಹಾಂ ಹಾಂ,
ಅಣ್ಣ ಊಟ ಮಾಡಿದ್ರಣ್ಣ?
ಊಟ ಎಲ್ಲ ಆಯಿತು.
ಹ್ಞೂ. ಇನ್ನೇಣ್ಣ ಸಮಾಚಾರ?
ಸಮಾಚಾರ
ನೋಡಿ ರೈತರ ಕಷ್ಟ ಎಷ್ಟಿರುತ್ತೆ.
ರೈತರ ಕಷ್ಟ
ಹಾಂ, ಹೆಣ್ಣು ಕೊಡಲ್ಲ ಅವನು, ಏನು ಹೆಣ್ಣು ಕೊಡಲ್ಲ ರೈತರಿಗೆ?
ಈ ಹೌದೇ?
ಹಾಂ,
ಯಾಕಣ್ಣ ಹಂಗಂತೀಯ ಇವಾಗ?
ಎಲ್ಲಿ ಹೋಗಿ ಕೇಳಪ್ಪ ನೀನು, ಹೋಗಿ ಕೇಳು ನೀನು.
ಇವಾಗ ಇನ್ನು ಮುಂದೆ ಸ್ಟಾರ್ಟ್ ಆಗುತ್ತಣ್ಣ. ಹಾಂ ಹ್ಞೂ ಅಣ್ಣ.
ವ್ಯವಸಾಯ ಅಂದ್ರೆಗನ ನೀನು ಅಲ್ಲೇ ಸಾಯ ಅಂತಾರೆ.
ಹಾಂ ಹೌದಾ?
ಹಾಂ,
ಓ ಏನಿಲ್ಲ ಬರೋಣ, ಸಿಗ್ತದೆ.
ಏನು ಸಿಗ್ತದೆ
ಹ್ಞೂ, ದೇವರು ಎಲ್ಲ ಒಂದು ಜಾಗದಲ್ಲಿ ಕೊಟ್ಟೆ ಕೊಡ್ತಾನಲ್ವಾ?
ಅಲ್ಲಿ ಕೇಳು. ವಿಡಿಯೋ ನೋಡ್ತಾ ಇದ್ದೀಯಾ?
ನೋಡ್ತಾ ಇದೀಯಣ್ಣ. ಏ ಸುಮಾರು ಜನ ಈ ರೈತರ ಕಷ್ಟಕ್ಕೆ ಯಾರು ಬೆಂಬಲ ನೀಡೋದಿಲ್ಲ ಅಂತೇಳಿ ಕೆಲವರು ಹೆಣ್ಮಕ್ಳಿಗೆ ಹೆಣ್ಮಕ್ಳು ಕೊಡಲ್ಲ.
ಹಾಂ, ಅದು ಹಾಂ ನೋಡಿ ಇವಾಗ ನೋಡಿ ಡಿವೈಡ್ ಆಯ್ತಿದ್ದಾ.
ಹಾಂ ಅಣ್ಣ, ಎಲ್ಲ ಡಿವೈಡ್ ಆಯ್ತಣ್ಣ.
ಇದು ಬ ಇದು ಬಂದು ಮೇನ್ ಲೈನು, ಮೇನ್ ಲೈನು ಕೆಳಗಡೆಯಿಂದ ಬಂದೈತೆ ಮೇನ್ ಲೈನು.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ, ಡಿವೈಡ್ ಆಗಿರೋದು.
ಇದು ಡಿವೈಡ್ ಆಗಿರೋದು. ಈ ಕಡೆ ಡ್ರಿಪ್ಪು ನಾಲ್ಕು ಲೈನ್ ಇರ್ತದೆ, ನಾಲ್ಕು ಲೈನು sprinkler.
ಹಾಂ ಹ್ಞೂ ಅಣ್ಣ, ಹಾಂ ಹಾಂ, ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಾಂ ಹಾಂ, ಅದು ಎರಡು ಕಡೆ ಡಿವೈಡ್ ಆಗುತ್ತೆ.
ಈ ಕಡೆ ನಾಲ್ಕು ಲೈನ್ ಇರುತ್ತೆ, ಈ ಕಡೆ ನಾಲ್ಕು ಲೈನ್ sprinkler, ಈ ಕಡೆ ಡ್ರಿಪ್ಪು, ಎರಡು ಕಡೆ ಡಿವೈಡ್ ಆಗುತ್ತೆ ಈ ಪೈಪಲ್ಲಿ. ಹಾಂ,
ಹ್ಞೂ
ಆಮೇಲೆ ಇದಕ್ಕೆ ಇದು ಬರ್ತದೆ.
ಪೈಪು.
ಹಾಂ, ಸ್ಪ್ರೇಜರ್ ಡ್ರಮ್ ಬರ್ತದೆ.
ಹಾಂ ಹಾಂ
ಆ ಸ್ಪ್ರೇಜರ್ ಡ್ರಮ್ಮು ನಾ ಆಮೇಲೆ ತೋರಿಸ್ತೀನಿ, ಅಲ್ಲಿ ಹಾಕಿದ್ದೀನಿ, ಆಮೇಲೆ ತೋರಿಸ್ತೀನಿ.
ಹ್ಞೂ ಅಣ್ಣ. ಸರಿ ಅಣ್ಣ.
ಓಕೆನಾ?
ಹಾಂ
ಹ್ಞೂ, ಆಫ್ ಮಾಡಿ.
ಸರ್ ಮುನ್ರಾಜಣ್ಣ, ಏನು ಮಾಡ್ತಿದ್ದೀಯಣ್ಣ?
ಹಾಂ, ನಮಸ್ಕಾರ ಅಣ್ಣ. sprinkler ಮಾಡ್ತಾಯಿದ್ದೀನಿ ನಾನು, ಓನ್ ಮಾಡ್ಕೊ.
ಅದೇ ಆವಾಗಲೇ ತೋರಿಸಿದ್ದಲ್ಲ sprinkler ಯಾವ ಥರ ಅಂತೇಳಿ ನಂಗೆ ತೋರಿಸ್ಲಿಲ್ಲ, ಅದಕ್ಕೆ ನಿಂಗೆ ಓನ್ ಮಾಡ್ಕೊತಾ ಇರೋದಣ್ಣ.
ಹಾಂ ಹಾಂ, sprinkler ನಾನೇ ಓನ್ ಮಾಡ್ಕೊತಾ ಇರೋದಣ್ಣ. ಹಾಂ, ನೋಡಿ ಇಲ್ಲಿ ಒಂದು ಒಂದು ಟೀ ಎತ್ಕೊಂಡಿದ್ದೀನಿ.
ಯಾವ ಥರ ಮಾಡಿದ್ಯಣ್ಣ? ಅಣ್ಣ ಟೀ.
ಇದು ಮೈಕ್ರೋ ಟ್ಯೂಬ್ದು, ಇದು ಮೈಕ್ರೋ ಟ್ಯೂಬ್ನ ತೋರಿಸಿ, micro tube micro tube ಇದು ಟೀ ಮೈಕ್ರೋ ಟ್ಯೂಬ್ದು.
ಹಾಂ ಹಾಂ ಅಣ್ಣ met metro tube, micro tube. ಹಾಂ ಹಾಂ ಹಾಂ
ನೋಡು ಇಲ್ಲಿ ಹೋಲ್ ಮಾಡಿದ್ದೀನಿ.
ಹಾಂ ಅಣ್ಣ.
ಇದು ನೋಡಿ ಇಲ್ಲಿ ಹೋಲ್ ಐತೆ ನೋಡ್ರಿ.
ಹಾಂ ಹೇಳಣ್ಣ. ಹ್ಞೂ ಅಣ್ಣ.
ಇದು ಒಂದು ಆಪೋಸಿಟ್ ಇರಬೇಕು, ಒಂದು ಆಪೋಸಿಟ್ ಇರಬೇಕು.
ಹಾಂ ಹಾಂ ಅದಕ್ಕೊಂದು ಆಪೋಸಿಟ್, ಒಂದು ಇತ್ತು ಕಡೆ, ಒಂದು ಇತ್ತು ಕಡೆ.
ಒಂದು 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 ನಿನ್ನ ಕಡೆ, ಒಂದು ಕಡೆ ನನ್ನ ಕಡೆ.
ಹಾಂ ಹಾಂ ಆಪೋಸಿಟ್ ಆಗಿರಬೇಕು.
ಇನ್ ಹಾಂ ಹಾಂ ಈ ಆಮೇಲೆ ಇದು ಆಪೋಸಿಟ್ ಇರಬೇಕು ಎರಡು, ಇದರಿಂದ ಇದಕ್ಕೆ ಆಪೋಸಿಟ್ಟು ಆಯಿತಾ?
ಹ್ಞೂ ಹಾಂ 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 ಅದಕ್ಕೆ ಅವೆರಡಕ್ಕೆ ಆಪೋಸಿಟ್ಟು, ಇವೆರಡಕ್ಕೆ ಆಪೋಸಿಟ್ಟು.
ಈ ಟೀ ಹಾಂ, ಈ ಹಿಂಗೆ ಆರು ಇಕ್ಕಿದ್ದೀನಿ, ಇವೆರಡು ಆಪೋಸಿಟ್ಟು, ಇದು ಇದು ಆಪೋಸಿಟ್ಟು ಆರು.
ಹಾಂ ಹ್ಞೂ ಹ್ಞೂ ಅಣ್ಣ. ಎಷ್ಟು ಸಿಕ್ಕಿದ್ರಣ್ಣ? ಹಾಂ ಆರು.
ಹಾಂ, ಇದಕ್ಕೆ ಇವಾಗ
ಹಂಗೆ ಇಟ್ಕೊಳ್ಳೋಣ ಅದನ್ನು. ಹಾಂ ಸರಿ ಅಣ್ಣ.
ಆರು ಇಕ್ಕಿದ್ದೀನಾ.
ಹ್ಞೂ ಅಣ್ಣ, ಇಕ್ಕಿದ್ರಣ್ಣ.
ಮೇಯ್ನ್ ಇದು ಕಟ್ಟಿಂಗು, ಇಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ ನೋಡ್ರಿ.
ಹಾಂ ಕಟ್ಟಿಂಗು. ಹಾಂ ಹಾಂ ಆ ಟ್ಯೂಬ್ ಒಳಗಡೆ ಕಟ್ಟಿಂಗ್ ಮಾಡಿದ್ದೀರಾ?
ಹಾಂ, ಈ ಕಟ್ಟಿಂಗು ಮೇಯ್ನ್ ಕಟ್ಟಿಂಗು ನಾವೇ ಓನ್ ಮಾಡಿ ಹಾಕಿರೋದು.
ಹಾಂ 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 ನೀವೇ ಓನ್ ರೆಡಿ ಮಾಡಿರೋದಾ ಇದು?
ಹಾಂ, ಇವಾಗ ಇದು ಕಡೆ ಎಂಡ್ ಕ್ಯಾಪ್ ಹಾಕ್ತೀನಿ, ಇಲ್ಲಾಂದ್ರೆ ನೀರು ಈ ಕಡೆ ಹೋಗುತ್ತೆ.
ಎಂಡ್ ಕ್ಯಾಪ್ ಹಾಕ್ತೀರಾ? ಹಾಂ, ಈ ಥರ ನೀರು ಬಂದುಬಿಡ್ತದಲ್ಲ.
ಹಾಂ, ನೀರು ಬರ್ತದೆ, ಅದಕ್ಕೆ ಎಂಡ್ ಕ್ಯಾಪ್ ಹಾಕ್ತಾಯಿದ್ದೀನಿ ನೋಡಿರಿ.
ಹ್ಞೂ ಹಾಕೋಣ.
ಇದು ಎಂಡ್ ಕ್ಯಾಪು.
ಅದೇ ಎಂಡ್ ಕ್ಯಾಪು.
ಹಾಂ, ಈಗ ನೀರು ಬಂದಾಯಿತು, ಇವಾಗ ನೀರು ಇಲ್ಲಿ ಬರುತ್ತೆ.
ಅಲ್ಲಿ ನೀರು ಕ್ಲೋಸ್ ಆಗುತ್ತೆ. ಹಾಂ ಹ್ಞೂ ಯಾವ ಥರ ಹಾಕೋದಣ್ಣ ಅದನ್ನು ತೋರ್ಸೋಣ.
ಎರಡು ಕಡೆಯೂ ಕ್ಲೋಸ್ ಮಾಡಬೇಕು ನೋಡಿ ಈಗ.
ಹಾಂ ಹ್ಞೂ ಅಣ್ಣ.
ಆಯಿತಾ? ಎರಡು ಕಡೆನೂ ಕ್ಲೋಸ್ ಆಯಿತು. ಇವಾಗ ಎರಡು ಕಡೆ ಕ್ಲೋಸ್ ಆಯಿತಾ ನೋಡಿ.
ಹ್ಞೂ ಅಣ್ಣ.
ಇಲ್ಲಿ ಕೆಳಗಡೆ ಇದು sprinkler ಪೈಪ್ಲೈನು, ಇದು ಒಂದೂವರೆ ಇಂಚ್ ಪೈಪು, ಇದು ಒಂದೂವರೆ ಇಂಚ್ ಪೈಪು.
ಹಾಂ ಅಣ್ಣ. ಹಾಂ ಅಣ್ಣ. ಅದು ಒಂದೂವರೆ ಇಂಚ್ ಪೈಪು. ಹ್ಞೂ ಅಣ್ಣ.
ಇಲ್ಲಿ ಭೂಮಿ ಒಳಗಡೆ ಹಾಕ್ಬಿಟ್ಟಿದ್ದೀನಿ.
ಭೂಮಿ ಒಳಗಡೆ ಹಾಕಿದ್ದೀರಾ?
ಹಾಂ, ಅದಕ್ಕೆ ಇವಾಗ ನಾಟ್ರಲ್ ಹಾಕ್ತೀನಿ.
ನ್ಯಾಟ್ರಲ್ ಹಾಕ್ತೀರಾ?
ಈ ಥರ ನಾಟ್ರಲ್ ಹಾಕಿದ್ದೀನಿ.
ಹಾಂ, ಆ ಟೀಗೆ.
ಟೀಗೆ
ಹಾಂ ಹಾಂ
ಟೀಗೆ ನಾಟ್ರಲ್ ಹಾಕಿದ್ದೀನಿ.
ಹಾಂ
ಆಯಿತಾ?
ಹ್ಞೂ ಅಣ್ಣ.
ಇದು ಎಷ್ಟು ಅಡಿ ಅನ್ನ ಹಿಂಗೆ ಕಟ್ಕೋಬೋದು ಮೇಲೆ.
ಎಷ್ಟು ಅಡಿ, ಎಷ್ಟು ಹೈಟ್ಗಾದ್ರೂ ಕಟ್ಕೊಬೋದು, ಎಂಟು ಅಡಿ ಹೈಟು ಮಾಡ್ಕೊಬೋದು.
ಹಾಂ, ಎಂಟು ಅಡಿ ಹೈಟ್ ಮಾಡ್ಕೋಬೋದು. ಹಾಂ, ಅಲ್ಲಿ ನೋಡು, ಇವಾಗ ನೀರು ಬಿಡ್ತೀನಿ ನೋಡು.
ಹಾಂ ಅಣ್ಣ. ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಇದು ಜೈಂಟ್ ಹೇಳಿ.
ಹಾಂ, ಅದು ಇವು ಇದಕ್ಕೆ ಕನೆಕ್ಟಾ ಅಣ್ಣ? ಇದು ನೀವು ಓನ್ ಮಾಡ್ಕೊಂಡಿರೋದಾ ಇದು?
ಹಾಂ, ಇದು ಓನ್ ಮಾಡ್ಕೊಂಡಿರೋದು.
ಹ್ಞೂ ಅಣ್ಣ. ನಾವು ಎಷ್ಟು ಅಡಿ ಬೇಕಾದರೂ ಇದಕ್ಕೆ ಜಾಯಿನ್ ಮಾಡ್ಕೊಬೋದು, ಹೈಟ್ ಮಾಡ್ಕೊಬೋದು.
ಎಂಟು ಅಡಿ ಎಂಟು ಅಡಿ.
ಎಂಟು ಅಡಿ.
ಹಾಂ, ಈ ಥರ ಮರ ಕಟ್ಟಿಬಿಟ್ರೆ ಇಲ್ಲ ಕಡ್ಡಿ ಉಣ್ಕೋಬೋದು.
ಹಾಂ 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 ಈ ಥರ ಮರಕ್ಕಾದ್ರೂ ಕಟ್ಬೋದು, ಇಲ್ಲ ಕಡ್ಡಿ ಆದರೂ ಉಣ್ಕೊಬೋದು.
ಈ ಥರ ಕಟ್ಟಿಬಿಟ್ರೆ ಹಾಂ ಕಡ್ಡಿ ಆದರೂ ಉಣ್ಕೋಬೋದು.
ಹಾಂ
ಈ ಥರ ಕಟ್ಟಿಬಿಟ್ಟು sprinkler ಉದ್ದಕ್ಕೂ ನನೀತಾ ಇರ್ತದೆ,
ಹಾಂ ಹಾಂ ಆನ್ ಮಾಡಿದ್ರೆ ನೀರು ಎಲ್ಲ ಕಡೆ ಡ್ರಿಪ್ ಆಗುತ್ತೆ.
ಡೀಪ್ ಆಗುತ್ತೆ.
ಹಾಂ ಹಾಂ ಓಕೆ ಅಣ್ಣ, thanks ಮುನ್ರಾಜಣ್ಣ.